ಮಿತ್ರರೇ, ನಮಸ್ಕಾರ. ಎಲ್ಲಾ ನ್ಯೂಸ್ನಲ್ಲಿ ಟ್ರಂಪ್ನ ಟ್ಯಾರಿಫ್ ಸುದ್ದಿ ಆಗಿದ್ದಾರೆ. ಈ ಟ್ಯಾರಿಫ್ ಎಂದರೇನು ಹಾಗೂ ಟ್ಯಾರಿಫ್ ಭೂತನ ಹೇಗೆ ಎದುರಿಸಬೇಕು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆ ನೋಡಿ, ಈ ವಿಷಯದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯುತ್ತೆ. ಟ್ಯಾರಿಫ್ ಅಂದರೆ ವಸ್ತುಗಳ ಆಮದು ಅಥವಾ ರಫ್ತುದ ಮೇಲೆ ಸರ್ಕಾರ ವಿಧಿಸುವ ತೆರಿಗೆ. ಈ ತೆರಿಗೆಗಳನ್ನು ಬಹುಪಾಲು ಸಮಯದಲ್ಲಿ ಆಮದು ಮಾಡುವ ವಸ್ತುಗಳ ಮೇಲೆ ವಿಧಿಸಲಾಗುತ್ತದೆ. ಈ ಮೂಲಕ ದೇಶೀಯ ಉತ್ಪಾದಕರನ್ನು ಸಂರಕ್ಷಿಸುವುದು, ವಿದೇಶಿ ಸ್ಪರ್ಧೆಯನ್ನು ನಿಯಂತ್ರಿಸುವುದು ಹಾಗೂ ಸರ್ಕಾರದ ಆದಾಯವನ್ನು ಹೆಚ್ಚಿಸುವುದು ಉದ್ದೇಶವಾಗಿರುತ್ತದೆ. ಉದಾಹರಣೆಗೆ, ಭಾರತ ವಿದೇಶದಿಂದ ಇಲೆಕ್ಟ್ರಾನಿಕ್ ವಸ್ತುಗಳನ್ನು ಆಮದು ಮಾಡಿಕೊಳ್ಳುವಾಗ ಅವುಗಳ ಮೇಲೆ ಸರ್ಕಾರ ಟ್ಯಾರಿಫ್ ವಿಧಿಸುತ್ತದೆ. ಇದರ ಪರಿಣಾಮವಾಗಿ ಆ ವಸ್ತುಗಳ ಬೆಲೆ ಹೆಚ್ಚಾಗುತ್ತವೆ ಮತ್ತು ಜನರು ದೇಶೀಯವಾಗಿ ತಯಾರಾಗುವ ವಸ್ತುಗಳನ್ನು ಖರೀದಿಸುವ ಪ್ರೇರಣೆಯನ್ನು ಪಡೆಯುತ್ತಾರೆ. ಟ್ರಂಪ್ ಅವರು ಹಿಂದೆ ತಮ್ಮ ಅಧ್ಯಕ್ಷೀಯ ಅವಧಿಯಲ್ಲಿ ಅಮೆರಿಕ ಫಸ್ಟ್ ಎಂಬ ಧೋರಣೆಯಡಿ ಚೀನಾದ ಮೇಲೆ ಹೆಚ್ಚಿನ ತೆರಿಗೆಗಳು ವಿಧಿಸಿದ್ದರು. ಇದೇ ಮಾದರಿಯಲ್ಲಿ ಭಾರತದಲ್ಲಿನ ಉತ್ಪನ್ನಗಳ ಮೇಲೂ ಹೆಚ್ಚು ಟ್ಯಾರಿಫ್ ಹಾಕಿದರೆ, ಉದಾಹರಣೆಗೆ ಸ್ಟೀಲ್, ಮೆಟಲ್, ಟೆಕ್ಸ್ಟೈಲ್, ಇಲೆಕ್ಟ್ರಾನಿಕ್ಸ್ ಅಥವಾ ಔಷಧೋದ್ಯಮದ ವಸ್ತುಗಳ ಮೇಲೆ ಹೆಚ್ಚು 50% ರವರೆಗೆ ತೆರಿಗೆ ವಿಧಿಸಿದ್ದಾರೆ. ಅಮೆರಿಕವು ಬಹುತೇಕ ಅಂತಾರಾಷ್ಟ್ರೀಯ ವ್ಯಾಪಾರ ಸಹಭಾಗಿಗಳ ಮೇಲೆ 26% ಪ್ರತಿಪಕ್ಷೀಯ ಟ್ಯಾರಿಫ್ ಅನ್ನು ವಿಧಿಸಿತು. 2025 ಏಪ್ರಿಲ್ 9ರಿಂದ ಈ ಪ್ರಮಾಣವು ಸಂಪೂರ್ಣವಾಗಿ ಅನ್ವಯಿಸಿದ 26% ಟ್ಯಾರಿಫ್ ಭಾರತದ ವಿವಿಧ ವಸ್ತು ವ್ಯಾಪಾರಗಳಿಗೆ ಜಾರಿಯಾಗಿತ್ತು. 2025 ಜುಲೈ 30ರಂದು ಟ್ರಂಪ್ ಭಾರತದ ರಷ್ಯನ್ ಆಯಿಲ್ ತರಿಸಿಕೊಳ್ಳುತ್ತಿರುವುದರಿಂದ ಮತ್ತೆ 25% ಹೆಚ್ಚುವರಿ ಟ್ಯಾರಿಫ್ ಘೋಷಿಸಿದರು. ಆಗಸ್ಟ್ 27, 2025ರಂದು ಅನುಷ್ಠಾನಕ್ಕೆ ಬರುತ್ತದೆ. ಟ್ಯಾರಿಫ್ 50% ಆಗುತ್ತದೆ. ಅಮೆರಿಕದ ಈ ಹೆಚ್ಚುವರಿ ಕ್ರಮ ಭಾರತಕ್ಕೆ $87 ಬಿಲಿಯನ್ ಮೌಲ್ಯದ ರಫ್ತು ಖರೀದಿ, ಫಾರ್ಮಾ, ರತ್ನ, ಪೆಟ್ರೋಕೆಮಿಕಲ್ಸ್, ಇದರಿಂದ 2% ಜಿಡಿಪಿಗಳಷ್ಟು ನಷ್ಟ ಸಂಭವಿಸಬಹುದು, ಹೆಚ್ಚಿನ ಒತ್ತಡ ಉಂಟಾಗಬಹುದು. ಭಾರತಕ್ಕೆ ಆಗಬಹುದಾದ ಪರಿಣಾಮಗಳು. ರಫ್ತು ಕುಸಿತ. ಭಾರತದಿಂದ ಅಮೆರಿಕಕ್ಕೆ ರಫ್ತು ಮಾಡುವ ವಸ್ತುಗಳ ಮೇಲೆ ಹೆಚ್ಚು ತೆರಿಗೆ ವಿಧಿಸಿದರೆ ಆ ವಸ್ತುಗಳ ಬೆಲೆ ಅಮೆರಿಕದಲ್ಲಿ ಹೆಚ್ಚಾಗುತ್ತವೆ. ಇದರ ಪರಿಣಾಮವಾಗಿ ಆ ಉತ್ಪನ್ನಗಳ ಬೇಡಿಕೆ ಕುಸಿಯುತ್ತದೆ. ಭಾರತೀಯ ಕಂಪನಿಗಳಿಗೆ ನಷ್ಟವಾಗುತ್ತದೆ. ಉದ್ಯೋಗ ಹಾನಿ ಉಂಟುಮಾಡುತ್ತದೆ. ರಫ್ತು ವ್ಯವಹಾರ ಕಡಿಮೆಯಾದರೆ ಸಂಬಂಧಿತ ಕೈಗಾರಿಕೆಗಳಲ್ಲಿ ಉದ್ಯೋಗ ಕಳೆದುಕೊಳ್ಳಬಹುದು. ಇದು ಬಡವರ ಮತ್ತು ಮಧ್ಯಮ ವರ್ಗದ ಬದುಕಿಗೆ ಹೊಡೆ ನೀಡಬಹುದು. ಆರ್ಥಿಕ ಬೆಳವಣಿಗೆಗೆ ಅಡ್ಡಿ. ರಫ್ತುದಿಂದ ದೇಶದ ಆರ್ಥಿಕತೆ ಹೆಚ್ಚಾಗುತ್ತದೆ. ಆದರೆ ಟ್ಯಾರಿಫ್ಗಳಿಂದ ರಫ್ತು ಕುಸಿದರೆ ಜಿಡಿಪಿ ಬೆಳವಣಿಗೆ ಪ್ರಮಾಣ ಕುಗ್ಗಬಹುದು. ಬದಲಿ ಮಾರುಕಟ್ಟೆಗಳ ಹುಡುಕಾಟ. ಅಮೆರಿಕದಲ್ಲಿ ತೆರಿಗೆ ಹೆಚ್ಚಾದರೆ ಭಾರತ ತನ್ನ ಉತ್ಪನ್ನಗಳನ್ನು ಇತರ ಯುರೋಪಿಯನ್ ಯೂನಿಯನ್, ಆಫ್ರಿಕಾ, ಆಸಿಯಾನ್ ರಾಷ್ಟ್ರಗಳು, ಲ್ಯಾಟಿನ್ ಅಮೆರಿಕಾ ದೇಶಗಳಿಗೆ ರಫ್ತು ಮಾಡುವ ಮಾರ್ಗವನ್ನು ಹುಡುಕಬೇಕು. ತಂತ್ರಜ್ಞಾನ ಮತ್ತು ಗುಣಮಟ್ಟ ಅಭಿವೃದ್ಧಿ. ಭಾರತೀಯ ಉತ್ಪನ್ನಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧಾತ್ಮಕವಾಗಿರಬೇಕಾದರೆ ಉತ್ಪಾದನೆಯ ಗುಣಮಟ್ಟ ಮತ್ತು ತಂತ್ರಜ್ಞಾನವನ್ನು ಸುಧಾರಿಸಬೇಕು. ಇದರೊಂದಿಗೆ ಮೇಕ್ ಇನ್ ಇಂಡಿಯಾ ಅಭಿಯಾನವನ್ನು ಶಕ್ತಿಶಾಲಿಯಾಗಿ ಅನುಷ್ಠಾನಗೊಳಿಸಬೇಕು. ರಫ್ತು ಇನ್ಸೆಂಟಿವ್ಸ್ ಕೊಡುವುದು, ಎಕ್ಸ್ಪೋರ್ಟ್ ಇನ್ಸೆಂಟಿವ್ಸ್.
ಸರ್ಕಾರವು ಉದ್ಯಮಿಗಳಿಗೆ ರಫ್ತು ಮಾಡುವ ಉತ್ಸಾಹ ನೀಡಲು ಹಣಕಾಸು ಪ್ರೋತ್ಸಾಹ, ತೆರಿಗೆ ಮನ್ನಾ, ಲಾಜಿಸ್ಟಿಕ್ ಸುಧಾರಣೆ ಇತ್ಯಾದಿ ನೆರವನ್ನು ನೀಡಬೇಕು. ಆಂತರಿಕ ಮಾರುಕಟ್ಟೆಯ ಶಕ್ತೀಕರಣ. ದೇಶೀಯ ಮಾರುಕಟ್ಟೆ ಬಲಿಷ್ಠವಾದರೆ ವಿದೇಶಿ ಟ್ಯಾರಿಫ್ಗಳ ಪರಿಣಾಮ ಕಡಿಮೆಯಾಗಬಹುದು. ಜನರು ಭಾರತದಲ್ಲೇ ತಯಾರಾದ ವಸ್ತುಗಳನ್ನು ಉಪಯೋಗಿಸಬೇಕು ಎಂಬ ವೋಕಲ್ ಫಾರ್ ಲೋಕಲ್ ಧೋರಣೆಗೆ ಬೆಂಬಲ ನೀಡಬೇಕು. ಕೊನೆಯದಾಗಿ ಹೇಳುವುದಾದರೆ, 2025ರ ಮೊದಲ ಅರ್ಧದಲ್ಲಿ ಅಮೆರಿಕ 26% ಪ್ರತಿಪಕ್ಷೀಯ ಟ್ಯಾರಿಫ್ ಅನ್ನು ಜಾರಿ ಮಾಡಿ ಭಾರತದ ರಫ್ತುಗಳಿಗೆ ಚುರುಕು ದಾಳಿ ಆರಂಭಿಸಿತು. ನಂತರ ಜುಲೈ ಕೊನೆಯಲ್ಲಿನ ಮತ್ತೊಂದು ಆದೇಶದಲ್ಲಿ 25% ಹೆಚ್ಚುವರಿ ವಿಧಿಸುವ ಮೂಲಕ ಮೊತ್ತ 50%ರವರೆಗೆ ಏರಿಸಲಾಯಿತು. ಇದರ ಪರಿಣಾಮವಾಗಿ ವಿವಿಧ ಪ್ರಮುಖ ರಫ್ತು ಕ್ಷೇತ್ರಗಳು ಗಹನ, ಫಾರ್ಮಾ, ಟೆಕ್ಸ್ಟೈಲ್ಸ್, ಪೆಟ್ರೋಕೆಮಿಕಲ್ಸ್ ತೀವ್ರ ಒತ್ತಡಕ್ಕೆ ಒಳಗಾಗಿವೆ. Thank you. ಇನ್ನು ಈ ಥರ ಒಳ್ಳೆಯ ವಿಡಿಯೋಗಳಿಗಾಗಿ ನಮ್ಮ channel like, share and subscribe ಮಾಡೋಕೊಳ್ಳಿ. ಪಕ್ಕದಲ್ಲಿ ಇರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನನ್ನ ಎಲ್ಲಾ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ.